ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತು ಬೆಳಗಿನ ನಾಷ್ಟಕ್ಕೆ ಈ ಥರ ತರಕಾರಿ ಇತ್ತಂದ್ರೆ ಈ ಥರ ಸೊಪ್ಪುಗಳು ಎಲ್ಲ ಥರ ಕಟ್ ಮಾಡ್ಕೊಂಡ ಒಂದು ಹರಾಭರ ಪರೋಟಾನು ಅನ್ಬೋದ್ರಿ, ಇತ್ತಾಗ ಎಲ್ಲ ಥರ ಕೂಡಿಸಿದ್ದು ತಾಲಿಪಟ್ಟಿನೂ ಅನ್ಬೋದ್ರಿ. ಇಲ್ಲಿ ನೋಡ್ರಿ, ಒಂದು ಕಪ್ ರವಾ ಹಾಕಿವ್ರಿ. ರವಾ ಆದ ನಂತರ ಇದು ಮೆಂತಿ ಪಲ್ಯ ಐತ್ರಿ. ಮೆಂತಿ ಪಲ್ಯ ಆದಿಂದ ಇದು ಸಬ್ಬಸ್ಗಿ ಸೊಪ್ಪು ಐತ್ರಿ. ಇದು ಸಬ್ಬಸ್ಗಿ ಆದಿಂದ ಇದು ನೋಡ್ರಿ, ಹಸಿ ಇದು ರೀ ಉಳ್ಳಾಗಡ್ಡಿ ಪಾಚಿ ಐತ್ರಿ ಅದು. ಇದು ಪಾಲಕ್ ಐತ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಇದು ಹಸಿ ಮೆಣಸಿನ್ಕಾಯಿ ಖಾರ ಐತ್ರಿ. ಇಲ್ಲೇ ಅಜ್ವಾನ್ ಅದಾವ್ರಿ. ಅಜ್ವಾನ ಆದ್ರ ನಂತರ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಯವ್ರಿ. ಅರ್ಶಿನ ಪುಡಿ ಹಾಕಿದ್ದಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ಅಷ್ಟು ರವಾ ಎಲ್ಲ ಕಡೆ ಕೂಡುವಂಗ ಈ ಥರ ಸೊಪ್ಪು ಇತ್ತಂದ್ರ ಮನ್ಯಾಗ ಮಾಡ್ಕೊಂಡ್ ಬಿಡುದ್ ನೋಡ್ರಿ. ನಾಷ್ಟಕ್ಕೆ ಎಲ್ಲಾರ್ಗಿ ಒಂದ ಎರಡ ಭಾರಿ ಬೆಸ್ಟ್ ಆಕತ್ರಿ ಇದು. ನಾವು ತ ಅದ ಸೊಪ್ಪುಗಳು ಜಾಸ್ತಿ ಹಾಕಿದ್ವಿ ಅಂದ್ರ ರವಾ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬೋದ್ರಿ. ನಾವು ಕರೆಕ್ಟಾಗಿ ಒಟ್ಟ ಒಂದ ಕಪ್ಪಿಂದನ ಮಾಡಿದೀವ್ರಿ. ಇಲ್ಲಿ ಸಣ್ಣ ರವಾ ರೀ ಅದು. ನೋಡ್ರಿ, ಈಗ ಟೋಟಲ್ ಆಗಿ ಒಂದ್ ಕಪ್ ನೀರ್ ಹಿಡ್ದೈತ್ರಿ ಒಟ್ಟ. ಒಂದ್ ಕಪ್ ರವಾ ಇದು ಒಂದೊಂದು ಮುಷ್ಟಿ ಅಷ್ಟ ನಾಲ್ಕು ತರ ಸೇರೈತ್ರಿ ಇದು. ಪಾಲಕ, ಮೆಂತಿ ಪಲ್ಯ, ಹಸಿ ಉಳ್ಳಾಗಡ್ಡಿ ಪಾಚಿ ಮತ್ತು ಮೆಂತಿ ಪಲ್ಯ, ಸಬ್ಬಸ್ಗಿ ಇಷ್ಟು ನಾಲ್ಕು ಥರ ಸೇರಿ ಇಷ್ಟು ಕೊಂಡ ಆಗೈತಿ ನೋಡ್ರಿ ಇದು. ನೋಡ್ರಿ, ಇಲ್ಲಿ ಗ್ಯಾಸ್ ಮೇಲೆ ತವಾ ಇಟ್ಟಿವ್ರಿ. ತವಾ ಅಂತೂ ಕಾದೈತಿ. ಈ ರೀತಿ ಯಾವ್ದು ಬೇಕಾದ ತಿವ್ಯಾಗ ಮಾಡ್ಕೋಬೋದ್ರಿ. ನಾವು ದೋಸೆ ತಿವಿನ ಇಟ್ಟದೀವು, ರೊಟ್ಟಿ ಮಾಡೋ ತಿವಿ ಇಟ್ರು ನಡಿತೈತ್ರಿ. ನೋಡ್ರಿ, ಈಗ ಇಷ್ಟಿಷ್ಟು ತಗೊಂಡ ಈ ರೀತಿ ಕೈಲಿ ತಟ್ಕೋತ ಹೋಗಿ ಬಿಡುದ್ರಿ ಅದನ್ನ ದೊಡ್ಡದಾಗುವರ್ಗಿ. ಎಲ್ಲಿ ದಿಪ್ಪ ಬಿಡಬಾರ್ದ್ರಿ ಭಾಳ. ನೋಡ್ರಿ, ಈಗ ಪೂರ್ಣ ತಟ್ಟೋದನ್ನ ತೆವಿ ಭಾಳ ಕಾದಿರ್ತೈತ್ರಿ. ಮತ್ತು ಎಲ್ಲ ಪಲ್ಲಿ ಒತ್ತಾಟಿ ಮಾಡಿ ಕೈಯನ್ನ ತೆವಿ ಮೇಲೆ ಇಟ್ಟಿರಿ. ಕರೆಕ್ಟಾಗಿ ಪಲ್ಲಿ ಮ್ಯಾಲನ ಇಟ್ಕೋತ ಈ ರೀತಿ ಹೋಗುದ್ರಿ. ನೋಡ್ರಿ, ಇಲ್ಲೇ ಸುತ್ತು ಆರ್ಗೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಟ ಈ ರೀತಿ ಒಂದು ಪ್ಲೇಟ್ ಮುಚ್ಚಿ ಬಿಡುದ್ರಿ. ನೋಡ್ರಿ, ಒಂದು ಎರಡು ನಿಮಿಷ ಬಿಟ್ಟ ಆ ನಂತರ ತೆಗೀದ್ರಿ. ಈ ರೀತಿ ಎಲ್ಲ ಬೇಂದ್ ಬಂದಿರ್ತೈತ್ರಿ ಅದು. ಭಾರಿ ಮಸ್ತ್ ಆಗ್ಯಾವ್ರಿ ತರಕಾರಿ ಪರೋಟ.
ತಿನ್ನಲ್ದವ್ರು ಸಹಿತ ತಿಂತಾರ್ರಿ ಈ ರೀತಿ ಮಾಡಿ ಕೊಟ್ಟಿವಿ ಅಂದ್ರೆ. ಮಾತ್ರ ಬಿಸಿ ಬಿಸಿವನ್ನ ತಿನ್ಬೇಕ್ರಿ ಇವನ್ನ, ಆರಿದ್ದಿನ ಸಿಹಿ ಹತ್ತಂಗಲ್ಲ ನೋಡ್ರಿ. ಈ ರೀತಿ ಮತ್ತೀಗ ಎರಡನೇದನ್ನು ಹಾಕಾಕತ್ತಿದ್ವಿ ನೋಡ್ರಿ. ಎಲ್ಲಾರು ಮನ್ಯಾಗಿದ್ದಾಗನ ಈ ರೀತಿ ಮಾಡ್ಕೊಂಡ್ ಬಿಡುದ್ರಿ ಇವ್ತರ್ನ ನೋಡ್ರಿ. ಈಗ ಮತ್ತು ಅದ ಹಿಟ್ಟನ್ನ ಒಬ್ರು ಇಲ್ಲಪ್ಪ ಹೊರಗೆ ಹೋಗ್ಯಾರು ಅಂದ್ರೆ ಏನೈತಿ, ಫ್ರೀಜ್ದಾಗ ಇಟ್ಟು ಬಿಡುದ್ರಿ. ಹಿಂದಾಡ್ಸಿ ಅವ್ರು ಬಂದಿಂದ ಈ ರೀತಿ ತಟ್ಟೆ ಕೊಟ್ಟು ಬಿಡುದ್ರಿ ಇವ್ತರ್ನ ನೋಡ್ರಿ. ಈಗ ಎಷ್ಟು ಚಂದ ಹೇಳಾಕತ್ತೇವು, ಎಲ್ಲ ಥರ ತರಕಾರಿ ಹೆಂಗೆ ಕಾಣಕತ್ತೈತಿ ನೋಡ್ರಿ. ಸೊಪ್ಪಿನ ಪಲ್ಯಗಳು ಎಲ್ಲ ಥರ ಭಾರಿ ಬೆಸ್ಟ್ ಆಗ್ಯಾವ್ರಿ. ಒಂದ್ಸಲ ಟ್ರೈ ಮಾಡ್ರಿ, ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ ನೋಡ್ರಿ. ಈಗ ಎಲ್ಲಿ ಕಟ್ ಆಗಿಲ್ಲ ಏನಿಲ್ಲ, ನುಸ್ತ ಒಂದು ಕಪ್ ರವೆ ಹಾಕಿವ್ರಿ, ಒಂದೊಂದು ಹಿಡಿ ಅಷ್ಟು ಇದು ಸೊಪ್ಪು ಹಾಕಿವ್ರಿ, ಎಲ್ಲ ಥರ ನಾಲ್ಕು ಥರ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಹೊಳಿಸಿ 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 ಬೇಯಿಸ್ಕೋಬೇಕ್ರಿ ಚಲೋ ತಂಗೆ ನೋಡ್ರಿ. ಈ ರೀತಿ ಮಾಡಿದೀವಿ ಅಂದ್ರೆ ಎಲ್ಲಾರು ಇಷ್ಟಪಟ್ಟು ತಿಂತಾರ್ರಿ. ಸಾಯಂಕಾಲ ಆದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಬೆಳಗಿನ ನಾಷ್ಟಕ್ಕಂತೂ ಭಾರಿ ಬೆಸ್ಟ್ ರೀ. ನೋಡ್ರಿ ಈಗ ಪರೋಟ ಅಂತೂ ರೆಡಿ ಆಗ್ಯಾವ, ಇಲ್ಲೇ ಪ್ಲೇಟಿಗೆ ಹಾಕಾಕತ್ತೀವ್ರಿ ನೋಡ್ರಿ. ಈಗ ನೋಡಿದ್ರನ ತಿನ್ಬೇಕು ಅನಸ್ತೈತಿ, ಅಷ್ಟು ಚಂದ ಆಗ್ಯಾವ್ರಿ. ಬಾಯಾಗಂತೂ ಭಾರಿ ಟೇಸ್ಟ್ ಆಗ್ಯಾವು ನೋಡ್ರಿ. ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನು ಬೇರೆ ಬೇರೆ ಹೊಸ ಹೊಸ ರೆಸಿಪಿ, ಹಳಿ ಕಾಲದ್ದು ಆದ್ರೂ ರೆಸಿಪಿ ಎಲ್ಲ ಥರ ತೋರಿಸ್ತೀವ್ರಿ, ನೋಡ್ಕೋತಾ ಹೋಗ್ರಿ. ಎಲ್ಲರಿಗೂ ನಮಸ್ಕಾರ.